Okay, hello ಎಲ್ಲರಿಗೂ. Again welcome back to my channel. This is Pradeep of Maths teacher. So ಫಿಸಿಕ್ಸ್ನ important M C Qs ಬಗ್ಗೆ ಮಾತಾಡ್ತಾ ಇದ್ದು, ಆ ತರಗತಿಗಳನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಈಗಾಗಲೇ ಮೂರ್ನಾಲ್ಕು ವಿಡಿಯೋಗಳಾಗಿದೆ. ಇದು ಟೆಟ್ಗೂ H S T R, G P S T R ಎಲ್ಲದಕ್ಕೂ ಯೂಸ್ ಆಗುತ್ತೆ ಅನ್ನುವಂಥದ್ದು. ಓಕೆನಾ? ಸೊ ಪ್ರಶ್ನೆಗಳು ಹೇಗಿದೆ, ಸೊ ಪ್ರಶ್ನೆಗಳನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಸೊ ಪ್ರಶ್ನೆಗಳು ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲೂ ಎರಡರಲ್ಲೂ ಇರುತ್ತೆ. The characteristics of the image formed by a plane mirror are. Plane ಮಿರರ್ನಲ್ಲಿ, ಸಮತಲ ಕನ್ನಡಿಯಲ್ಲಿ ರೂಪುಗೊಂಡ ಚಿತ್ರದ ಗುಣಲಕ್ಷಣಗಳು ಏನು? ಸೊ ಕನ್ನಡಿ ಮುಂದೆ ನಿಂತ್ಕೊಂಡಾಗ ಏನು ಕಾಣಿಸುತ್ತೆ? ಸೇಮ್ ಶೇಪ್ ಇರುತ್ತೆ, ಸ್ಟ್ರೈಟ್ ಇರುತ್ತೆ, ಲ್ಯಾಟ್ರಲ್ಲಿ ರಿವರ್ಸ್ ಆಗಿರುತ್ತೆ. ಅಂದರೆ ನಿಮ್ಮ ಬಲಗೈ ಎಡಗೈ ಥರ ಕಾಣುತ್ತೆ. ಹಾಗಾದರೆ ಒಂದೇ ಆಕಾರ, ನೇರ ಮತ್ತು ವರ್ಚುವಲ್. ಹಾಗಾದರೆ ಈ ಒಂದು ಪ್ರಶ್ನೆಗೆ ಮೊದಲನೇ ಆಪ್ಷನ್ ಕರೆಕ್ಟಾಗಿದೆ ಅನ್ನುವಂಥದ್ದು. ಓಕೆನಾ? ಸೊ ಮುಂದಿನ ಪ್ರಶ್ನೆ, What will be the nature of the image formed by the side mirrors of the vehicles? ಅಂದರೆ ವಾಹನದ ಪಕ್ಕದ ಕನ್ನಡಿಗಳಿಂದ ರೂಪುಗೊಳ್ಳುವ ಚಿತ್ರದ ಸ್ವರೂಪ ಹೇಗಿರುತ್ತೆ? ವಾಹನದಲ್ಲಿ ನೀವು ಏನು ಮಿರರ್ಸ್ ಯೂಸ್ ಮಾಡ್ತೀರಾ ವೆಹಿಕಲ್ಸಲ್ಲಿ, ಅದ್ರಲ್ಲಿ ಸೈಡ್ ಮಿರರ್ಸಲ್ಲಿ ಯಾವ ಥರ ಇರುತ್ತೆ ಅನ್ನೋದನ್ನು ನೋಡೋದಾದರೆ, ಮೊದಲನೇದು ಆಪ್ಷನ್ಸ್ ನಾಲ್ಕಿದೆ. Virtual and vomiting, okay, real and reverse, real and direct, virtual and direct. So ಕನ್ನಡದಲ್ಲಿ ವಾಸ್ತವ ಮತ್ತು <laughs> ಅದು ವಾಂತಿ ಅಲ್ಲ, ಓಕೆ, ವಾಸ್ತವ ಮತ್ತು ಹಿಮ್ಮುಖನ, ವಾಸ್ತವ ಮತ್ತು ನೇರನ, ವಾಸ್ತವ ಮತ್ತು ನೇರನ. ಸೊ ಎರಡು ಆಪ್ಷನ್ನು ನಿಮಗೆ ಸಿ ಮತ್ತು ಡಿಯಲ್ಲಿ ಕನ್ನಡದಲ್ಲಿ ಎರಡು ಸೇಮ್ ಆಗಿಬಿಟ್ಟಿದೆ. ಸೊ ಇದಕ್ಕೆ ಕರೆಕ್ಟಾದ ಉತ್ತರ ವರ್ಚುವಲ್ ಆ್ಯಂಡ್ ಡೈರೆಕ್ಟ್ ಆಗಿರುತ್ತೆ. ಓಕೆ, ಸೊ ಮುಂದಿನ ಪ್ರಶ್ನೆ, What is the angle of incident of a light ray incident on a glass plate along its normal? ಗಾಜಿನ ತಟ್ಟೆಯ ಮೇಲೆ ಬೆಳಕಿನ ಕಿರಣ ಬೀಳುವ ಕೋನವು ಅದರ ಅದರ ಒಂದು ನಿಮಿಷ, ಓಕೆ, ಸಾಮಾನ್ಯ ಮೌಲ್ಯಕ್ಕಿಂತ ಎಷ್ಟು? ಅದು ಆ್ಯಕ್ಚುಲಿ ಓಕೆ, ಕನ್ನಡದಲ್ಲಿ ಸ್ವಲ್ಪ ಇದಾಗಿದೆ, ಪರವಾಗಿಲ್ಲ. The angle of incident of a light ray incident on the glass plate, glass plate ಮೇಲೆ ಬಿದ್ದಾಗ ಆ್ಯಂಗಲ್ ಆಫ್ ಇನ್ಸಿಡೆಂಟು ನಾರ್ಮಲ್ಗೆ ಸಮ್ ಕಂಪೇರ್ ಮಾಡಿದ್ರೆ ಎಷ್ಟು ಡಿಗ್ರಿ ಇರುತ್ತೆ ಅನ್ನುವಂಥದ್ದು, ಸರಿನಾ? ಅದಕ್ಕೆ ಆನ್ಸರು ನಿಮಗೆ ಝೀರೋ ಡಿಗ್ರಿ. ಯಾಕೆಂದರೆ ಇನ್ಸಿಡೆಂಟ್ ರೇ ಏನು ಬೀಳುತ್ತೆ ಅದು ನಾರ್ಮಲ್ ರೇಗೆ ಏನಿರುತ್ತೆ ಅದೇ ಇರುತ್ತಲ್ವ. ಸೊ ಹಾಗಾಗಿ ಗ್ಲಾಸ್ ಪ್ಲೇಟ್ ಮೇಲೆ ಹಿಂಗೆ ಬಿದ್ದಾಗ ಸೊ ಅದು ಇನ್ಸಿಡೆಂಟ್ ರೇನ ಮೇಲೆ ನಾರ್ಮಲು ಅಲ್ಲೇ ಬರೋದ್ರಿಂದ ಅದಕ್ಕೆ zero degree is the answer. So A option correct ಆಗಿದೆ. ಓಕೆ, ಮುಂದಿನ ಪ್ರಶ್ನೆ, What is the ratio of sine I and sine R called? Okay, very important. Sine I ಮತ್ತು ಸೈನ್ ಆರ್ನ ಅನುಪಾತವನ್ನು ನಾವು ಏನಂತ ಕರಿತೀವಿ? ವೆರಿ ವೆರಿ ಇಂಪಾರ್ಟೆಂಟ್. ಇದ್ರ ಬೇಸ್ ಮೇಲೆ ಪ್ರಶ್ನೆಗಳು ಬರುತ್ತೆ. ಅದನ್ನು ನಾವು ರಿಫ್ರಾಕ್ಟಿವ್ ಇಂಡೆಕ್ಸ್ ಅಂತ ಕರಿತೀವಿ, ವಕ್ರೀಭವನ ಸೂಚ್ಯಾಂಕ ಅಂತ ನಾವು ಕರಿತೀವಿ. ಅಂದರೆ ರಿಫ್ರಾಕ್ಷನ್ ಎಷ್ಟು ಆಗಿದೆ ಅಂತ ತೋರಿಸೋದಕ್ಕೆ ಏನಿದೆ ಅದೇ. ಸೊ ಅದಕ್ಕೆ ಸೂತ್ರನೂ ಇದೆ ಅಲ್ವಾ, sine I by sine R is equals to constant. ಅದನ್ನು ನಾವು ಸ್ನೆಲ್ಸ್ ಲಾ ಅಂತಲೂ ನಾವು ಕರಿತೀವಿ. ಜೊತೆಗೆ ಇದನ್ನು ಸೆಕೆಂಡ್ ಲಾ ಆಫ್ ರಿಫ್ರಾಕ್ಷನ್ ಅಂತಲೂ ಕರಿತೀವಿ. ಓಕೆ, ಸೊ ಮುಂದಿನ ಪ್ರಶ್ನೆ, when light ray enters from denser medium to rarer medium ಏನಾಗುತ್ತೆ? ಲೈಟ್ ರೇ ಅನ್ನುವಂಥದ್ದು ಒಂದು ಸಾಂದ್ರ ಮಾಧ್ಯಮದಿಂದ, ಓಕೆ, ರೂಪದ ಮಾಧ್ಯಮ ಅಲ್ಲ ಅದು, ಓಕೆ, ಚೇಂಜ್ ಮಾಡ್ಕೊಳ್ಳಿ ಅದು. ಓಕೆ, ಸೊ ಡೆನ್ಸರ್ ಮೀಡಿಯಮಿಂದ ರೇರರ್ ಮೀಡಿಯಮ್ ಬಂದರೆ ಏನಾಗುತ್ತೆ? ಸೊ ಅದು it bends away from the normal, ನಾರ್ಮಲ್ಗಿಂತ ನಾರ್ಮಲ್ಗಿಂತ ಹೊರಗೆ ಅವೇ ಆಗಿ ಅದು ಬೆಂಡ್ ಆಗುತ್ತೆ. ಈಗ ತಾನೇ ರಿಫ್ರಾಕ್ಟಿವ್ ಇಂಡೆಕ್ಸ್ ಬಗ್ಗೆ ಮಾತಾಡಿದ್ವಲ್ಲ, ಅದರಲ್ಲೇ ನಿಮಗೆ ಬರುವಂಥದ್ದು ರಿಫ್ರಾಕ್ಷನಲ್ಲಿ ಬರುವಂಥದ್ದು. ಸೊ ಅವೇ ಆಗುತ್ತೋ, ಸಿ ಎರಡು ಥರ ಬರುತ್ತೆ. Light ray enters from denser to rarer, ಇನ್ನೊಂದು ರೇರರ್ ಟು ಡೆನ್ಸರ್. ಅರ್ಥ ಆಗ್ತಿದೆಯಾ? ಒಂದು away from the normal, denser to medium, away from the normal towards the normal. Okay, so denser to rarer ಅಂತಂದರೆ away from the normal, towards the normal ಅಂದರೆ ರೇರರ್ ಟು ಡೆನ್ಸರ್. ಓಕೆ, ಮುಂದಿನ ಪ್ರಶ್ನೆ, ಅ ಪರ್ಸನ್ ವೆಂಟ್, ಓಕೆ, ಎಲ್ಲೋಯ್ತು ಇನ್ನೊಂದು ಪ್ರಶ್ನೆ. ಹಾಂ, ಸೊ ಅದು ಆ್ಯಕ್ಚುಲಾಗಿ ಲೈಟ್ ಚಾಪ್ಟರ್ ಆಗಿತ್ತು. ಈಗ ನಾವು ಮಾತಾಡ್ತಾ ಇರುವಂಥದ್ದು ಯಾವುದ್ರ ಬಗ್ಗೆ? Eye eyesight. Okay, I think eyesight ಇದು ಆಗಿದೆ ಅಂತ ಅಂದ್ಕೊಳ್ತೀನಿ ನಾನು, ಮೇ ಬಿ ಇದು ಆಗಿದೆ ಅಂತ ಅಂದ್ಕೊಳ್ತೀನಿ. I will check. Okay.